ಖ್ಯಾತ ಯೂಟ್ಯೂಬರ್ ಅರ್ಮಾನ್ ಮಲಿಕ್ ಇಬ್ಬರು ಪತ್ನಿಯರ ಜೊತೆಗೆ Bigg Boss Hindi O T T ಮೂರಕ್ಕೆ ಕಾಲಿಟ್ಟಿದ್ದಾರೆ. ಮೊದಲ ಪತ್ನಿಗೆ ವಿಚ್ಛೇದನ ಕೊಟ್ಟ ಬಳಿಕ ಅವರು ಇನ್ನೆರಡು ಮದುವೆಯಾದ್ರು. ಈಗ ಅವರು ಒಂದೇ ಮನೆಯಲ್ಲಿ ಇಬ್ಬರು ಪತ್ನಿಯರ ಜೊತೆಗೆ ಇದ್ದಾರೆ. ಈ ಇಬ್ಬರು ಪತ್ನಿಯರಿಗೆ ಇಬ್ಬಿಬ್ಬರು ಮಕ್ಕಳಿದ್ದಾರೆ. ಈಗ ಅವರು ಎರಡನೇ ಪತ್ನಿ ಪಾಯಲ್, ಮೂರನೇ ಪತ್ನಿ ಕೃತಿಕಾ ಜೊತೆಗೆ ಬಿಗ್ ಬಾಸ್ಗೆ ಬಂದಿದ್ದಾರೆ. ಇದನ್ನ ನೋಡಿ ಖ್ಯಾತ ನಟಿ ಡೆವೋಲಿನಾ ಭಟ್ಟಾಚಾರ್ಜಿ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಕಿಡಿಕಾರಿದ್ದಾರೆ. ಇದು ಮನರಂಜನೆ ಅಂತ ನಿಮ್ಗೆ ಅನ್ನಿಸುತ್ತಾ? ಇದು ಮನರಂಜನೆ ಅಲ್ವೇ ಅಲ್ಲ. ನಾಚಿಕೆ ಆಗದಿರುವಂತಹ ಮನರಂಜನೆ ಅಂತ ಹೇಗೆ ಕರೆಯುತ್ತಾರೆ ಅಂತ ಅರ್ಥ ಆಗ್ತಿಲ್ಲ. ನನಗೆ ಇದನ್ನ ಕೇಳಿಯೇ ಅಸಹ್ಯವಾಗ್ತಿದೆ. ಆರೇಳು ದಿನಗಳಲ್ಲಿ ಲವ್ ಆಯ್ತು, ಮದುವೆ ಆಯ್ತು, ಆಮೇಲೆ ಮತ್ತೆ ಹೆಂಡತಿ ಗೆಳತಿಯ ಜೊತೆಯೂ ಲವ್ ಆಯ್ತು, ಮದುವೆ ಆಯ್ತು ಅಂದ್ರೆ ಹೇಗೆ ಎಂದು ಡೆವೋಲಿನಾ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇವರು ಮೂವರು ನಾಚಿಕೆ ಬಿಟ್ಟವರು. ಮಕ್ಕಳ ಬಗ್ಗೆಯೂ ಇವರಿಗೆ ಯೋಚನೆ ಇಲ್ಲ. ಇವರೆಲ್ಲ ಈಗ Bigg Boss O T T season ಮೂರರಲ್ಲಿದ್ದಾರೆ. ಸ್ವಲ್ಪವೂ ಸೂಕ್ಷ್ಮತೆ ಇಲ್ಲದ ಆ ಮಹಿಳೆಯರು, ನಾಚಿಕೆ ಬಿಟ್ಟ ಆ ವ್ಯಕ್ತಿ ನೋಡಲು ಕಷ್ಟವಾಗ್ತಿದೆ ಅಂತ ಅರ್ಮಾನ್ ಮಲ್ಲಿಕ್ ಬಗ್ಗೆ ನಟಿ ಕೆಂಡ ಕಾರಿದ್ದಾರೆ. ಯಾವ ಕಾರಣಕ್ಕೆ ವೀಕ್ಷಕರು ಬಿಗ್ ಬಾಸ್ ಶೋವನ್ನ ನೋಡ್ಬೇಕು? ಬಿಗ್ ಬಾಸ್ ಶೋನಲ್ಲಿ ಇವರು ಇರೋದು ನಿಮಗೆ ಸರಿ ಅನ್ಸುತ್ತಾ? ಇದು ನಾಚಿಕೆಗೇಡಿನ ಸಂಗತಿ ಅಂತ ನಿಮ್ಗೆ ಅನ್ಸಿಲ್ಲ ಅಂದ್ರೆ ನಿಮ್ಮ ಬದುಕು ವೇಸ್ಟ್ ಅಂತ ಅಂದುಕೊಳ್ಳಿ. ಎರಡ್ಮೂರು ಮದುವೆಯಾಗೋದು ಅಗತ್ಯ ಅಂದ್ರೆ ಮಾಡಿಕೊಂಡು ಮನೇಲಿರಿ. ಆದ್ರೆ ಇದನ್ನ ಇಡೀ ಜಗತ್ತಿನಾದ್ಯಂತ ಹರಡ್ಬೇಡಿ. ಈ ಶೋನಿಂದ ಜನರಿಗೆ ಏನ್ ಸಂದೇಶ ನೀಡ್ತಿದ್ದೀರಾ ಅಂತ ನಟಿ ಕುಟುಕಿದ್ದಾರೆ. Digital desk, public music.